ಮಕ್ಕಳ ಪರಿಣಿತಿಯನ್ನ ಶಿಕ್ಷಕರಿಂದ ಪಡೆದುಕೊಂಡು ಮಾಡ್ತಿದ್ದಾರೆ. ಸೊ ತುಂಬಾ ಒಳ್ಳೆಯದಾಗಿ ಮಾಡಿದ್ದಾರೆ. ತುಂಬಾ ಜನರು ಒಳ್ಳೆ ರೆಸ್ಪಾನ್ಸ್ ಅನ್ನು ನಮಗೆ ಕೊಡ್ತಿದ್ದಾರೆ. ಮಕ್ಕಳು ಮಾಡಿದಂತಹ ಹೂವುಗಳು, ಬ್ಯಾಗ್ ಇದೆಲ್ಲವನ್ನ ಅಲ್ಲಿ ಸೇಲ್ ಮಾಡ್ತಿದ್ದಾರೆ. ಅವರಿಗೊಂದು ಅವಕಾಶವನ್ನು ಕೊಟ್ಟರೆ ಅವರಿಂದ ಒಳ್ಳೆ ಒಳ್ಳೆ ಪ್ರತಿಭೆಗಳು ಬರ್ತಾರೆ. ಥಿಂಕ್ ಮಾಡಿ ಮಾಡ್ತಾರೆ. ಅದರಲ್ಲಿ ಕರೆಕ್ಷನ್ಸ್ ಇದ್ರೆ ಅವರು ಟೀಚರ್ಸ್ ಯಾವಾಗಲೂ ಮಾನಿಟರ್ ಮಾಡ್ತಾ ಇರ್ತಾರೆ.
ವೀಕ್ಷಕರೇ, ನಾವು ಉಜಿರೆಯ ಜನಾರ್ದನ ದೇವಸ್ಥಾನದಲ್ಲಿ ಇದ್ದೇವೆ. ಆ ದೊಡ್ಡದಾದ ಸಂತೆಯಲ್ಲಿ ಆ ಸುತ್ತಮುತ್ತ ಕಾಣ್ತಾ ಇದೆ. ಸೊ ಇವಾಗ ನಾನು ನಿಮ್ಗೆ ಹೇಳಲಿಕ್ಕೆ ಹೋಗ್ತಾ ಇರುವಂತಹ ಸ್ಟೋರಿ ಏನಪ್ಪಾ ಅಂತ ಹೇಳಿದ್ರೆ, ಸಾಧಕ ಕೌಶಲ್ಯ ತರಬೇತಿ ಕೇಂದ್ರ ಎಂಡೋಸಲ್ಫಾನ್ ಪೀಡಿತ ಮಕ್ಕಳಿಗಾಗಿ ಅಂತ ಹೇಳಿ. ಸೊ ಇದ್ರ ಬಗ್ಗೆ ಒಂದು ಆ ಬ್ಯೂಟಿಫುಲ್ ಆದ ಸ್ಟೋರಿ ಇದೆ. ಸೊ ಆ ಸ್ಟೋರಿ ಏನು ಅಂತ ಹೇಳಿ ಕೇಳ್ಕೊಂಡು ಬರೋಣ ಬನ್ನಿ. ಎಸ್, ಖಂಡಿತವಾಗ್ಲೂ ವೀಕ್ಷಕರೇ, ಯಾಕೆ ಈ ಮಾತನ್ನು ಹೇಳಿದ್ದೇನೆ ಅಂತ ಹೇಳಿದ್ರೆ, ಮಂಗಳೂರಿನ ಶಕ್ತಿನಗರದ ಸಾನ್ನಿಧ್ಯ ಆ ವಿಶೇಷ ಚೇತನ ಮಕ್ಕಳಿಗಾಗಿ ಯಾವ ರೀತಿಯ ವೇದಿಕೆಯನ್ನು ಒದಗಿಸ್ತಾ ಇದೆ, ಸಮಾಜದಲ್ಲಿ ಅವರನ್ನ ಮುಂದೆ ತರಲಿಕ್ಕೆ ಯಾವ ರೀತಿಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ ಅಂತ ಅನ್ನೋದನ್ನ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಸದ್ಯ ಈ ಒಂದು ಏನು ಸ್ಟಾಲ್ ಬಗ್ಗೆ ನಾನು ಮಾತನಾಡ್ತೇನೆ. ಆ ಸರ್, ತಮ್ಮ ಹೆಸರು, ಆ ತಮ್ಮ ಜವಾಬ್ದಾರಿ ಏನು ಅಂತ?
ನನ್ನ ಹೆಸರು ಅಭಿಲಾಷ್ ಜೋಸೆಫ್ ಅಂತ. ನಾನು ಸಾನ್ನಿಧ್ಯ ಸ್ಪೆಷಲ್ ಸ್ಕೂಲಲ್ಲಿ ಫಿಸಿಯೋಥೆರಪಿಸ್ಟ್ ಪೊಸಿಷನ್ ಅಲ್ಲಿ ವರ್ಕ್ ಮಾಡ್ತಿದ್ದೇನೆ ಉಜಿರೆಯಲ್ಲಿ. ಸೊ ಇದೊಂದು ನಮ್ಮ ಸಾನ್ನಿಧ್ಯ ಎಂಡೋಸಲ್ಫಾನ್ ಪೀಡಿತ ಮಕ್ಕಳಿಗೋಸ್ಕರ ಇರುವಂತಹ ಒಂದು ಕರಕೌಶಲ ತರಬೇತಿ ಸಂಸ್ಥೆ. ಸೊ ಇಲ್ಲಿ ಟ್ರೈನ್ಡ್ ಆದಂತಹ ಟೀಚರ್ಸ್ ಇದ್ದಾರೆ. ಅವರು ಮಕ್ಕಳಿಗೆ ಯಾವ ರೀತಿಯಲ್ಲಿ ಅವರ ದೈನಂದಿನ ಚಟುವಟಿಕೆಗಳನ್ನು ಮಾಡಬೇಕು, ಹಾಗೆಯೇ ನಮ್ಮದು ಫಿಸಿಯೋಥೆರಪಿ ಕೂಡ ಅದರ ಜೊತೆಗೆ ನಡೆಸ್ತಿದ್ದೇವೆ. ಹಾಗೆಯೇ ಅವರಿಗೆ ಕ್ರಾಫ್ಟ್ ವರ್ಕ್ಸ್ ಅದರಲ್ಲಿ ಮಾಡಿದಂತಹ ಎಲ್ಲ ವಸ್ತುಗಳನ್ನು ನಾವಿಲ್ಲಿ ಸೇಲ್ ಮಾಡ್ತಿದ್ದೇವೆ. ಸೊ ಅದರಲ್ಲಿ ಮಾಡಿದಂತಹ ಬ್ಯಾಗ್, ಹೂ ಮೊದಲಾದ ಎಲ್ಲ ವಸ್ತುಗಳು ಮಕ್ಕಳ ಪರಿಣಿತಿಯನ್ನ ಶಿಕ್ಷಕರಿಂದ ಪಡೆದುಕೊಂಡು ಮಾಡ್ತಿದ್ದಾರೆ. ಸೊ ತುಂಬಾ ಒಳ್ಳೆಯದಾಗಿ ಮಾಡಿದ್ದಾರೆ. ತುಂಬಾ ಜನರು ಒಳ್ಳೆ ರೆಸ್ಪಾನ್ಸ್ ಅನ್ನು ನಮಗೆ ಕೊಡ್ತಿದ್ದಾರೆ. ಸೊ ಹಾಗೇನೆ ಜನಾರ್ದನ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಉಚಿತವಾಗಿ ಈ ಒಂದು ಸ್ಟಾಲ್ ಅನ್ನು ನಮಗೆ ಹಾಕಿ ಕೊಟ್ಟಿದ್ದಾರೆ. ಸೊ ಅವರಿಗೊಂದು ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ಯಾಕಂದ್ರೆ ಈ ಒಂದು ಅವಕಾಶವನ್ನ ನೀಡಿದ್ದಕ್ಕೆ, ಮಕ್ಕಳು ಏನೇನು ಮಾಡ್ತಿದ್ದಾರೆ ಅದನ್ನೊಂದು ಅಪ್ರಿಷಿಯೇಟ್ ಮಾಡುವ, ಅದನ್ನೊಂದು ಸಪೋರ್ಟ್ ಮಾಡುವ ಅಂತ ಹೇಳಿ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಎಲ್ಲ ಅವರಿಗೂ ಏನು ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೇನೆ.
ಓಕೆ, ಈಗ ನಾನು ಕೇಳುವಂಥದ್ದು, ಈಗ ಈ ಎಲ್ಲ ಕರೆಕ್ಟ್ ಇದ್ದಂತಹ ವ್ಯಕ್ತಿಗಳಿಗೇನೆ ಇಷ್ಟೆಲ್ಲ ಕರಕುಶಲ ಏನು ಇದೇನಿರುತ್ತೆ, ಈ ಹ್ಯಾಂಡ್ ಕ್ರಾಫ್ಟ್ ಏನಿರುತ್ತೆ ಅದನ್ನ ಮಾಡೋದು ಕಷ್ಟ. ಈ ಕರಕುಶಲ ಕೆಲಸಗಳಾಗಿರ್ಬೋದು ಅಥವಾ ಈ ಹ್ಯಾಂಡ್ ಕ್ರಾಫ್ಟ್ಗಳಾಗಿರ್ಬೋದು ಮಾಡೋದು ಕಷ್ಟ. ಆದ್ರೆ ಆ ಮಕ್ಕಳನ್ನ ಹೇಗೆ ಟ್ರೈನ್ ಮಾಡ್ತಾರೆ, ಹೇಗೆ ಚಾಲೆಂಜ್ ಆಗಿರುತ್ತೆ ಅಂತೇಳಿ.
ಆ, ಅದಕ್ಕೋಸ್ಕರ ಪರಿಣಿತಿಯನ್ನು ಪಡೆದಂತಹ ಶಿಕ್ಷಕ ವರ್ಗದವರಿದ್ದಾರೆ. ಹಾಗೆಯೇ ನಾರ್ಮಲ್ ಆಗಿರುವವರು ಒಂದು ದಿವಸದಲ್ಲಿ ಮಾಡುವಂತಹದ್ದು ಮಕ್ಕಳು ಮೇ ಬಿ ನಮಗೆ ಒಂದು ಒಂದೂವರೆ ವಾರ ಅವರು ಒಂದು ಟೆ ಫಿಫ್ಟೀನ್ ಡೇಸ್ ಎಲ್ಲ ತೆಗೀತಾರೆ ಒಂದು ಬ್ಯಾಗ್ ಮಾಡ್ಲಿಕ್ಕೆಲ್ಲ. ಸೊ ಅಷ್ಟು ಟೈಮ್ ತಗೊಂಡು ಥಿಂಕ್ ಮಾಡಿ ಮಾಡ್ತಾರೆ. ಅದರಲ್ಲಿ ಕರೆಕ್ಷನ್ಸ್ ಇದ್ರೆ ಅವರು ಟೀಚರ್ಸ್ ಯಾವಾಗಲೂ ಮಾನಿಟರ್ ಮಾಡ್ತಾ ಇರ್ತಾರೆ. ಏನಾದರೂ ಸಣ್ಣ ಕರೆಕ್ಷನ್ಸ್ ಇದ್ರೆ ಅದನ್ನ ಹೇಳಿಕೊಟ್ಟು ನೆಕ್ಸ್ಟ್ ವರ್ಕಿಗೆ ಬರುವಾಗ ಅವರೇ ಅದನ್ನ ಥಿಂಕ್ ಮಾಡಿ, ನಂದು ಮೊದಲು ಹೀಗಿತ್ತು, ನೆಕ್ಸ್ಟ್ ಬರುವಾಗ ಹಾಗೆ ಆಗಬಾರ್ದು, ಹಾಗೆಲ್ಲ ಥಿಂಕ್ ಮಾಡ್ತಾರೆ. ಅವ್ರು ತುಂಬಾ ತುಂಬಾ ಕ್ರಿಯೇಟಿವ್ ಆಗಿದ್ದಾರೆ. ನಾವೊಂದು ಅವಕಾಶ ಕೊಟ್ಟರೆ ಅವ್ರು ಏನನ್ನು ಬೇಕಾದ್ರೂ ಸಾ ಮಾಡಿ ಸಾಧಿಸಿ ತೋರಿಸ್ತಾರೆ. ಸೊ ನಾವಿಲ್ಲಿ ಡೈಲಿ ನೋಡ್ತಾ ಇದ್ದೇವಲ್ಲ. ಸೊ ಅವರಿಗೊಂದು ಅವಕಾಶವನ್ನು ಕೊಟ್ಟರೆ ಅವರಿಂದ ಒಳ್ಳೆ ಒಳ್ಳೆ ಪ್ರತಿಭೆಗಳು ಬರ್ತಾರೆ, ಒಳ್ಳೆ ಒಳ್ಳೆ ಅವಕಾಶ ಅವರಿಗೆ ಸಿಕ್ಕಿದೆ. ಸೊ ಅದನ್ನ ಒಳ್ಳೆ ರೀತಿಯಲ್ಲಿ ಅವರು ಉಪಯೋಗ ಮಾಡ್ತಿದ್ದಾರೆ. ಇನ್ನು ನಾವೆಲ್ಲರೂ ಒಂದು ಸಪೋರ್ಟ್ ಮಾಡ್ಬೇಕು ಅವರಿಗೆ.
ಓಕೆ, ಈಗ ಇಲ್ಲಿ ಧರ್ಮ ಉಜಿರೆಯ ಜನಾರ್ದನ ದೇವಸ್ಥಾನದ ಜಾತ್ರೆಯಲ್ಲಿ ಈ ಸ್ಟಾಲ್ ಅನ್ನ ಹಾಕ್ಬೇಕು ಅಂತ ಹೇಳಿ ಪ್ಲಾನ್ ಬಂದಿದ್ದು ಹೇಗೆ, ಅಥವಾ ಪ್ಲಾನ್ ಅನ್ನ ಕೊಟ್ಟದ್ದು ಹೇಗೆ, ಯಾರು ಆಗ ಹಾಕಿದಂತ ಸಂದರ್ಭ ಆ, ಎಲ್ಲಾದ್ರೂ ಬೇರೆ ಎಲ್ಲಾದ್ರೂ ಹಾಕಿದ ಅಥವಾ ಇದೇ ಪ್ರಥಮ ಬಾರಿಗೆ ಇಲ್ಲಿ ಹಾಕ್ತಿರೋದು ಹೇಗೆ?
ಇಲ್ಲ, ಕಳೆದ ಹಲವಾರು ವರ್ಷಗಳಿಂದ ಇಲ್ಲಿ ಒಂದು ಸ್ಟಾಲ್ ಅನ್ನು ನಮಗೆ ಅವರು ಒದಗಿಸ್ತಿದ್ದಾರೆ. ಸೊ ಅದು ನಾವು ಒಂದೊಂದು ಬಾರಿ ಹಾಕುವಾಗಲೂ ಜನರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಓಕೆ
ಆಕ್ಚುಲಿ ಬ್ಯಾಗಿಗೆಲ್ಲ ತುಂಬಾ ಡಿಮ್ಯಾಂಡ್ ಬರ್ತದೆ. ಎಸ್ ಸರ್, ಹಾಗೆ ತುಂಬಾ ರೆಸ್ಪಾನ್ಸ್ ಎಲ್ಲ ಕೊಡ್ತಿದ್ದಾರೆ, ಒಳ್ಳೆ ರೀತಿಯ ಪ್ರತಿಕ್ರಿಯೆಗಳು ನಮಗೆ ಲಭಿಸ್ತಿದೆ. ಇದು ಇಲ್ಲಿ ಮಾತ್ರ ಅಲ್ಲ, ಮಂಗಳೂರಲ್ಲಿ ಸಾನ್ನಿಧ್ಯೋತ್ಸವ ಅಂತ ಕಾರ್ಯಕ್ರಮ ನಡೆಯುತ್ತದೆ. ಸೊ ಆ ಒಂದು ಕಾರ್ಯಕ್ರಮದಲ್ಲೂ ನಮ್ಮ ಉಜಿರೆಯಿಂದ ನಡೆಯುವಂತಹ ಆ, ಮಕ್ಕಳು ಮಾಡಿದಂತಹ ಹೂವುಗಳು, ಬ್ಯಾಗ್ ಇದೆಲ್ಲವನ್ನ ಅಲ್ಲಿ ಸೇಲ್ ಮಾಡ್ತಿದ್ದಾರೆ. ಸೊ ಎಲ್ಲ ಕಡೆಗಳಲ್ಲೂ ಒಂದು ಆ, ವಿಶೇಷ ವಿದ್ಯಾರ್ಥಿಗಳು ಅವರು ವಿಶೇಷ ಕರಕೌಶಲ ಸಂಸ್ಥೆಯಿಂದ ಮಾಡಿದಂತ ಹೇಳುವಾಗ ಒಂದು ಒಳ್ಳೆ ರೆಸ್ಪಾಂಡ್ ನಮಗೆ ಸಿಗ್ತದೆ. ಸೊ ಅದು ನಮಗೆ ಇನ್ನೂ ಆ, ಜಾಸ್ತಿ ಜಾಸ್ತಿ ಅವರಲ್ಲಿ ಮಾಡಿಸ್ಬೇಕು, ಅವರಿಗೂ ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಗುವಾಗ ಖುಷಿ ಆಗ್ತದೆ. ಯಾಕಂದ್ರೆ ಇಲ್ಲಿ ನಮ್ಮ ಸೆಂಟರಿಗೆಲ್ಲ ತುಂಬಾ ಜನ ವಿಸಿಟ್ ಮಾಡ್ತಾರೆ. ವಿಸಿಟ್ ಮಾಡುವವರೆಲ್ಲ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಎಲ್ಲ ಮಾಡುವಾಗ ಅವರಿಗೂ ಖುಷಿ, ನಾನ್ ಮಾಡಿದ್ದಕ್ಕೆ ಇಷ್ಟೊಂದು ವ್ಯಾಲ್ಯೂ ಬರ್ತದಲ್ಲ ಅಂತ. ನಾವೆಷ್ಟು ವ್ಯಾಲ್ಯೂ ಕೊಡ್ತಿದ್ದೇವೆ ಅಷ್ಟು ಅವರಿಗೆ ಅದು ಮಾಡ್ಲಿಕ್ಕೆ ಇರುವ ಒಂದು ಆ, ಮನಸ್ಸು ಜಾಸ್ತಿ ಬರ್ತದೆ ಅವರಿಗೆ. ಹಾಗೆ ಒಂದು ಒಳ್ಳೆಯ ಆ, ಅವಕಾಶ ಅವರಿಗಿದೆ ಇದರಲ್ಲಿ.
ಓಕೆ, ಈಗ ಪ್ರಮುಖವಾಗಿ ಎಲ್ಲವೂ ಸರಿ, ಆದ್ರೆ ಆ, ತಾವು ಕೂಡ ಆ ವಿಶೇಷ ಚೇತನ ಮಕ್ಕಳೊಂದಿಗೆ ಅವರಿಗೆ ಒಂದು ಸಪೋರ್ಟಿವ್ ಆಗಿ ಅವರ ಲೈಫ್ ಅನ್ನ ಗಟ್ಟಿ ಮಾಡ್ಬೇಕು ಅಂತ ಹೇಳಿ ಸೊ ಈ ಸ್ಟಾಲನ್ನ ಇಟ್ಟು ಇಲ್ಲಿ ಬೆಳಗ್ಗಿನಿಂದ ರಾತ್ರಿಯವರೆಗೆ ವ್ಯಾಪಾರ ಮಾಡಿ ಆ ಅದರಲ್ಲಿ ಏನು ಆದಾಯ ಬರುತ್ತೆ ಅದನ್ನೆಲ್ಲ ಸಂಪಾದನೆ ಮಾಡಿಕೊಂಡು ಆ ಸಾನ್ನಿಧ್ಯಕ್ಕೆ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ. ಆ, ಹಾಗೇನೆ ಈ ಸಾನ್ನಿಧ್ಯ ಎಲ್ಲಿದೆ, ಜೊತೆಗೆ ಏನಾದ್ರೂ ವಿಶೇಷ ಚೇತನ ಮಕ್ಕಳು ಯಾರಾದ್ರೂ ಮನೆಯಲ್ಲಿ ಇದ್ದು ಅವರ ಆ ನೋವನ್ನ, ಅವರ ವಿಶೇಷ ಚೇತನವನ್ನ ನೋಡ್ಲಿಕ್ಕಾಗದೆ ಪ್ರತಿದಿನ ಆ, ನೋವಿನಲ್ಲೇ ಇರ್ತಾರೆ, ಅಂತಹ ಪೋಷಕರಿಗೆ ತಾವೊಂದು ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಏನ್ ಹೇಳ್ತೀರಿ? ಅಂದ್ರೆ ಸಂಸ್ಥೆಯ ವಿಳಾಸದ ಜೊತೆಗೆ ಆ ಆ ಪೋಷಕರು ಏನಾದ್ರೂ ಪಾಪ ಅವರು ಮಕ್ಕಳನ್ನ ಅಲ್ಲಿ ಸೇರಿಸಿ ಅವರನ್ನ ಆ, ಉತ್ತಮವರನ್ನಾಗಿ ಮಾಡ್ಬೇಕು ಅನ್ನೋಂಥ ಮನಸ್ಸಿದ್ರೆ ಅವರಿಗೊಂದು ಮೆಸೇಜ್ ಅನ್ನ ತಾವು ಕೊಡ್ಬೇಕು, ಹಾಗೆ ಸಂಸ್ಥೆಯ ಹೆಸರನ್ನ ಹೇಳ್ಬೇಕು.
ನಮ್ದು ಸಾನ್ನಿಧ್ಯ ಕರಕೌಶಲ ಸಂಸ್ಥೆ ಉಜಿರೆಯಲ್ಲಿ ಜನಾರ್ದನ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಇದೆ. ಆ, ನಾವೀಗ ಸ್ಟಾಲ್ ಹಾಕಿದ್ದೇವೆ, ಸ್ಟಾಲ್ನ ಹಿಂಭಾಗದಲ್ಲೇ ನಮ್ಮ ಸಂಸ್ಥೆ ಇದೆ. ಸೊ ಇಲ್ಲಿ ಏನಂದ್ರೆ ಪ್ರತಿಯೊಂದು ಆ, ನಮ್ಮ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಇದ್ದಾರೆ, up to forty forty five age ತನಕ ಇರುವವರು ಇದ್ದಾರೆ. ಸೊ ಅದು ಏಜ್ ಗ್ರೂಪ್ ಮೇಲೆ ನಾವು ಡಿಪೆಂಡ್ ಅಂದ್ರೆ ಡಿವೈಡ್ ಮಾಡಿ ಅದಾದ ಅಂದ್ರೆ ಪರಿಣಿತಿಯನ್ನು ಪಡೆದ ಶಿಕ್ಷಕರು ಅವರಿಗೆ ತರಬೇತಿಯನ್ನು ನೀಡ್ತಿದ್ದಾರೆ. ಅಂದ್ರೆ ಒಂದೊಂದು ಏಜ್ ಗ್ರೂಪಿನವರನ್ನ ಸಪರೇಟ್ ಮಾಡಿ ಅವರಿಗೆ ಸ್ಪೀಚ್ ಥೆರಪಿ ಕೊಡ್ತಿದ್ದಾರೆ. ಅದ್ರ ಜೊತೆಗೆ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ನಡೀತಾ ಇದೆ, ವೊಕೇಶನಲ್ ಥೆರಪೀಸ್ ನಡೀತಾ ಇದೆ, ಹ್ಯಾಂಡ್ ಕ್ರಾಫ್ಟ್ ನಡೀತಾ ಇದೆ. ಹಾಗೆ ತುಂಬಾ ತುಂಬಾ ಆಕ್ಟಿವಿಟೀಸ್ ಅನ್ನು ಅವರಿಗೆ ಇಲ್ಲಿ ಕೊಡ್ತಿದ್ದಾರೆ. ಸೊ ಅವ್ರ ಮನೆಯಲ್ಲಿ ಕೂತಿರುವಾಗ ಅವರು ಅವರದೇ ಒಂದು ಥಿಂಕಿಂಗ್ ಅಲ್ಲಿ ಅವ್ರು ಮಾತ್ರ ಇರ್ತಾರೆ. ಇಲ್ಲಿ ಬರುವಾಗ ಹಾಗೆ ಅಲ್ಲ, ಹೊರಗಿನ ಜಗತ್ತನ್ನು ನೋಡ್ತಾರೆ, ಬೆಳಗಿಂದ ಟ್ರಾವೆಲ್ ಮಾಡ್ತಾ ಬರ್ತಾರೆ. ಅಲ್ಲಿ ಬರುವಾಗ ತುಂಬಾ ಜನರನ್ನ ನೋಡ್ತಾರೆ, ಸೊಸೈಟಿ ಜೊತೆ ಅವ್ರು ಮಾತಾಡ್ತಾರೆ. ಇಲ್ಲಿ ಬರುವಾಗ ಅವರಿಗೆ ಫ್ರೆಂಡ್ಸ್ ಇದ್ದಾರೆ, ಅವ್ರ ಜೊತೆ ಅವರು ಅಂದ್ರೆ ಎಲ್ಲ ಒಂದುಗೂಡಿ ಮಾಡುವಾಗ ಖಂಡಿತವಾಗಿ ಅವರಿಗೆ ಒಂದು ಒಳ್ಳೆಯ ವಾತಾವರಣ ಸಿಗುವಾಗಲೇ ಅವರದ್ದು ಅರ್ಧ ಅವರು ಅಂದ್ರೆ ಗಟ್ಟಿ ಆಗ್ತಾರೆ, ಅವರ ಮನಸ್ಸು ಅದು ಅದು ಪ್ರೇರ ಹೌದೌದು ಹಾಗೆ ಆಗ್ತದೆ.
ನಿಜ ನಿಜ, ಪ್ರೇರೇಪಣೆ ಕೊಡುತ್ತೆ, ಸ್ಟ್ರಾಂಗ್ ಆಗ್ಬೇಕು, ಏನಾದ್ರು ಮಾಡ್ಬೇಕು ಅಂತ ಹೇಳಿ.
ಸೊ ಇಂಥ ಒಂದು ಒಳ್ಳೆ ಅವಕಾಶ ಇದೆ. ಇನ್ನು ಅದೇ ಇಂಥ ಎಂಡೋಸಲ್ಫಾನ್ ಪೀಡಿತ ಮಕ್ಕಳಿದ್ರೆ ಅವರಿಗೆ ಎಂಡೋಸಲ್ಫಾನ್ ಕಾರ್ಡ್ ಅಂತ ಇರ್ತದೆ. ಅಂತ ಇದ್ರೆ ನಮ್ಮ ಸಂಸ್ಥೆಯನ್ನ ಭೇಟಿಯಾಗಬಹುದು, ಭೇಟಿಯಾಗಿ ಹೆಚ್ಚಿನ ಮಾಹಿತಿಗಳನ್ನ ಸೂಪರ್ವೈಸರ್ ಇಂದ ಪಡೆದುಕೊಳ್ಳಬಹುದು. ಸೊ ಅದೇ ಅಂತ ಒಂದು ಮಕ್ಕಳಿಗೆ ಒಂದು ಅವಕಾಶವನ್ನ ಕೊಡಿ, ಇರುವ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ.
ನಿಜ, ಒಂದ್ ರೀತಿಯಲ್ಲಿ ದೇವರ ಮಕ್ಕಳಿಗೆ ಅವಕಾಶ ಅನ್ನುವಂಥದ್ದು ಸಾನ್ನಿಧ್ಯ ಕೊಡ್ತಾ ಇದೆ.
ಹೌದು, ದೇವರ ಮಕ್ಕಳಿಗೆ ಅವಕಾಶವನ್ನು ಇಲ್ಲಿ ಕೊಟ್ಟಿದ್ದಾರೆ, ಅದನ್ನ ಉಪಯೋಗಿಸ್ಬೋದು, ಇನ್ನೂ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಬೋದು. ಈಗಲೂ ಒಳ್ಳೆ ರೀತಿಯಲ್ಲಿ ಮಾಡ್ತಿದ್ದಾರೆ ನಮ್ಮ ಶಿಕ್ಷಕರು. ಅವರನ್ನು ನಮಗೆ ಅದು ಕಡಿಮೆ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ನಾರ್ಮಲ್ ಸ್ಕೂಲಲ್ಲಿ ಇರುವ ಮಕ್ಕಳಿಗಿಂತ ತುಂಬಾ ತುಂಬಾ ಇವರಿಗೆ ನಮಗೆ ಲಿಮಿಟೇಷನ್ಸ್ ಇದೆ, ತುಂಬಾ ರೆಸ್ಟ್ರಿಕ್ಷನ್ಸ್ ಇದೆ.
ಖಂಡಿತ ಖಂಡಿತ.
ಅದನ್ನೆಲ್ಲ ಕಂಟ್ರೋಲ್ ಮಾಡಿ ಅವರ ದೈನಂದಿನ ಚಟುವಟಿಕೆಗಳನ್ನ ನೋಡ್ಬೇಕು, ಅವರ ಪ್ರೈವೇಟ್ ಕಾರ್ಯಗಳನ್ನ ನೋಡ್ಬೇಕು, ಎಲ್ಲವನ್ನ ನೋಡ್ತಾ ಅವರಿಗೆ ಒಳ್ಳೆ ಆಹಾರವನ್ನು ಒದಗಿಸುವಂತಹದ್ದು ಎಲ್ಲವನ್ನ ನೋಡ್ತಾ ಒಳ್ಳೆ ರೀತಿಯಲ್ಲಿ ನೋಡ್ಬೇಕು. ಸೊ ಅಂತ ಒಂದು ಒಳ್ಳೆ ಕಾರ್ಯ ಇಲ್ಲಿ ಅವ್ರು ಮಾಡ್ತಿದ್ದಾರೆ.
ಓಕೆ, ಆ ಎಲ್ಲವನ್ನ ಕೇಳಿದ್ವಿ, ಎಲ್ಲರ ಎಲ್ಲರ ಬಗ್ಗೆನೂ ಕೇಳಿದ್ವಿ. ಆದ್ರೆ ನಾನು ಕೇಳ್ಬೇಕಾಗಿರೋದು ಪ್ರಮುಖವಾಗಿ ನಿಮ್ಮನ್ನ. ಸೊ ಯಾಕೆ ಸಾನ್ನಿಧ್ಯ ಸಂಸ್ಥೆಯಲ್ಲೇ ಕೆಲಸ ಮಾಡ್ಬೇಕು ಅಂತ ತಮ್ಗೆ ಅನಿಸ್ತು? ಆ ಯಾವ ಕಾರಣಕ್ಕೆ ಮಾಡ್ತಾ ಇದ್ರಿ? ಏನಾದ್ರೂ ಕಾರಣ ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕೆಲಸಗಳು ಆಗೋದಿಲ್ಲ. ಸಾನ್ನಿಧ್ಯ ಸಂಸ್ಥೆಯಲ್ಲಿ ತಾವು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಏನಾದ್ರೂ ಇರ್ಲೇಬೇಕು. ಅದರ ಹಿನ್ನೆಲೆ ಏನು ಅಂತ ತಿಳಿಸ್ತೀರಾ?
ಖಂಡಿತವಾಗಿಯೂ ನಾನು ಫಿಸಿಯೋಥೆರಪಿ ಮುಗಿಸಿ ಇದ್ದ ಟೈಮಲ್ಲಿ ಎಲ್ಲಾದ್ರೂ ನಮ್ಮ ಉಜಿರೆ ಬೆಳ್ತಂಗಡಿ, ಆಕ್ಚುಲಿ ನನ್ನ ಮನೆ ನೆರಿಯದಲ್ಲಿ, ಸೊ ಈ ಒಂದು ಪ್ರದೇಶದಲ್ಲಿ ಎಲ್ಲಾದ್ರೂ ಒಂದು ಜಾಬಿಗೆ ಸೇರುವಂತ ಒಂದು ಅನೇಕ ಕಡೆಗಳ ಎನ್ಕ್ವೈರಿ ಮಾಡಿದೆ.
ಓಕೆ,
ಆ ವೇಳೆ ನನ್ನ ಫ್ರೆಂಡ್ ಒಬ್ರು ಇಲ್ಲಿ ಫಿಸಿಯೋಥೆರಪಿಸ್ಟ್ ಆಗಿ ಆಲ್ರೆಡಿ ಇದ್ರು. ಅವರಿಗೆ ಕೆಲವು ಕಾರಣಗಳಿಂದ ಅವರು ಇಲ್ಲಿಂದ ಹೋಗ್ಬೇಕಂತ ಇದ್ದ ಟೈಮಲ್ಲೇ ನಾನು ಬಂದು ಇಲ್ಲಿ ಅವರ ಹತ್ರ ಮಾತಾಡಿ ಎನ್ಕ್ವೈರಿ ಮಾಡಿ ನಮ್ದು ಡೀಟೇಲ್ಸ್ ಎಲ್ಲ ಕೊಟ್ಟು, ನಮ್ದು ವಸಂತ್ ಕುಮಾರ್ ಸರ್ ಇದ್ದಾರೆ, ಅವರನ್ನು ಮೀಟ್ ಆಗಿ ಅವರು ಸಡನ್ ನೆಕ್ಸ್ಟ್ ಡೇ ಇಂದಲೇ ನನಗೆ ಒಂದು ಅಪಾಯಿಂಟ್ಮೆಂಟ್ ಅನ್ನು ಕೊಟ್ಟರು.
ಗೊತ್ತಾಯ್ತು. ಹಾ,
ಸೊ ಒಂದು ಅವಕಾಶ ಅವರು ಕೊಟ್ಟರು. ಇಲ್ಲಿ ನಾನು ಬಂದಾಗ ಇಲ್ಲಿ ಎಲ್ಲರೂ ಫೀಮೇಲ್ ಸ್ಟಾಫ್ ಇದ್ರು, ನಾನೊಬ್ಬ ಮೇಲಾಗಿ ಇದ್ದದ್ದು.
ಓಕೆ, ಮೇಲ್.
ಆಗ ನಮಗೆ ತುಂಬಾ ಜವಾಬ್ದಾರಿಗಳು ಬರ್ತದೆ ಸರ್ ಕಡೆಯಿಂದಲೇ ಹೇಳಿದ್ರು. ಹಾಗೆ ಫಿಸಿಯೋಥೆರಪಿಸ್ಟ್ ಆಗಿ ಜಾಯಿನ್ ಆದೆ, ಫಿಸಿಯೋಥೆರಪಿಸ್ಟ್ ಕೆಲಸ ಮಾಡ್ತಿದ್ದೇನೆ. ಅದ್ರ ಜೊತೆಗೆ ಸಾನ್ನಿಧ್ಯ ಸಂಸ್ಥೆಗೆ ಯಾವ ರೀತಿಯಲ್ಲಿ ನನ್ನಿಂದ ಏನೆಲ್ಲ ಮಾಡ್ಲಿಕ್ಕೆ ಆಗ್ತದೆ ಖಂಡಿತವಾಗಿಯೂ ಮಾಡ್ತೇನೆ. ಯಾಕಂದ್ರೆ ಒಂದು ದೊಡ್ಡ ಒಳ್ಳೆಯ ಕಾರ್ಯವೇ ಇಲ್ಲಿ ಅವರ ಕಡೆಯಿಂದ ನಡೀತಿದೆ. ಸೊ ನಮ್ಮಿಂದ ಒಂದು ಅಳಿಲು ಸೇವೆ ಅಂತ ಹೇಳ್ಬೋದು, ದೊಡ್ಡದೇನಲ್ಲ, ಒಂದು ಅಳಿಲು ಸೇವೆ ನಮ್ಮ ಕಡೆಯಿಂದ ನಡೀತಿದೆ. ಯಾಕಂದ್ರೆ ಅವರಿಗೆ ಲಿಮಿಟೇಷನ್ಸ್ ಇದೆ, ಆ ಲಿಮಿಟೇಷನ್ಸ್ ಇರೋರು ನಾವು ಒಮ್ಮೆ ಬೂಸ್ಟ್ ಮಾಡಿ ಬಿಟ್ರೆ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ತದೆ. ಸೊ ನಾವಂತ ಒಂದು ಸಣ್ಣ ಕಾರ್ಯನ ಮಾಡ್ತಿದ್ದೇವೆ.
ಎಸ್, ನೋಡಿದಲ್ವಾ ವೀಕ್ಷಕರೇ, ಆ, ಸಾನ್ನಿಧ್ಯ ವಿಶೇಷ ಚೇತನ ಶಾಲೆಯ ಮಕ್ಕಳ ಈ ಹ್ಯಾಂಡ್ ಕ್ರಾಫ್ಟ್ಗಳನ್ನ. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲೂ ಕೂಡ ಈ ವಿಶೇಷ ಚೇತನ ಮಕ್ಕಳು ಮಾಡಿದಂತಹ ಹ್ಯಾಂಡ್ ಕ್ರಾಫ್ಟ್ ಅಂತ ಹೇಳಿ ಖಂಡಿತವಾಗ್ಲೂ ಅನ್ಸೋದಿಲ್ಲ. ಸೊ ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಆ ತುಂಬಾ ಖುಷಿ ಆಯ್ತು ಮಾತಾಡಿಸಿ. ಸೊ ಮತ್ತೊಂದು ವಿಶೇಷತೆಯೊಂದಿಗೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ u plus TV.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.